congress ಪಾಳ್ಯದಲ್ಲಿ ಟ್ರಬಲ್ ಶೂಟರ್ ಆಗಿರೋದು ಡಿಸಿಎಂ dk shivakumar. ಆದ್ರೆ dk shivakumar ಅವರೇ congress ಪಾಳ್ಯಕ್ಕೆ ಟ್ರಬಲ್ ಆಗ್ಬಿಟ್ರಾ, ಟಾರ್ಗೆಟ್ ಆಗ್ತಿದ್ದಾರಾ, ಇಂಥದ್ದೊಂದು ಪ್ರಶ್ನೆ ಕಾಡೋದಕ್ಕೆ ಇತ್ತೀಚಿನ ಹಲವು ಬೆಳವಣಿಗೆಗಳು ಕಾರಣ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಡಿಕೆಶಿ ಹಿಂದುತ್ವ, congress highcommand ಕೆಂಡ. ಡಿಸಿಎಂ ನಡೆಗೆ aicc ಪ್ರಧಾನ ಕಾರ್ಯದರ್ಶಿ ಗರಂ. ಡಿಕೆಶಿ ರಾಜ್ಯ ರಾಜಕಾರಣ ಅಲ್ಲದೆ ದೇಶದ ರಾಜಕಾರಣದಲ್ಲಿ ತನ್ನದೇ ಶೈಲಿಯ ರಾಜಕಾರಣ ಮಾಡ್ತಿರೋ ವ್ಯಕ್ತಿ. congress ಜಾತ್ಯತೀತ ಜಪ ಮಾಡ್ತಿದ್ರೆ ನಮ್ಮ ಡಿಸಿಎಂ ಸಾಹೇಬ್ರು ಶಿವ ಜಪ ಮಾಡ್ತಿದ್ದಾರೆ. ಹಿಂದುತ್ವ, hindu ನಾಮ ಜಪಕ್ಕೆ ವಿರೋಧಿಯಾಗಿದ್ದ ಕಾಂಗ್ರೆಸ್ಗೆ ಡಿಕೆಶಿ ಸೆಡ್ಡು ಹೊಡೆದಿದ್ದಾರೆ. ಹೌದು, ಖರ್ಗೆ ವಾರ್ನಿಂಗ್ ಮಧ್ಯೆಯೂ ಕುಂಭಮೇಳಕ್ಕೆ ಹೋಗಿ ಬಂದ ಡಿಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಕೊಯಮತ್ತೂರಿನ ಇಶಾ ಫೌಂಡೇಶನ್ನಲ್ಲಿ ನಡೆದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ನಲ್ಲಿ ಅಪಸ್ವರ ಕೂಡ ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಹಾಕ್ತಾರೆ ಎಂದು ಡಿಕೆಶಿ ಹೇಳಿಕೆ ಬೆನ್ನಲ್ಲೇ aicc ಕಾರ್ಯದರ್ಶಿ ಕೇರಳದ ಮಾಜಿ ಉಸ್ತುವಾರಿ PV Mohan ಬಹಿರಂಗವಾಗಿಯೇ ಅಸಮಾಧಾನ ಹೊರಹಾಕಿದ್ದಾರೆ. ಪಕ್ಷದ ತತ್ವ ಸಿದ್ಧಾಂತ ಹಾಗೂ rahul gandhi ತತ್ವಕ್ಕೆ ವಿರುದ್ಧವಾದ ನಡೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಇದಕ್ಕೆ ಡಿಕೆಶಿ ತಮ್ಮದೇ ಶೈಲಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
See, Maha Kumbh Mela, I see, I'm a Hindu, I say, I'm a born Hindu, I will die as a Hindu. But I love all religion. I love all religion, I respect all religion. I love whichever religion. ತಪ್ಪೇನಿದೆ ಅವ್ರವ್ರದ್ದು, ಅವರು ಆಶೀರ್ವಾದ ಮಾಡ್ತಾರೆ ನನಗೆ. ನೀನ್ ಮಾಡೋಣ, ಅವ್ನ ಬಾಯಿನ ಬೀಗ ಆಗ್ತದ, ನಾನೇನು ಮಾಡಬೇಡ, ಮಾತಾಡಬೇಡ ಅಂತ.
ಪೋಸ್ಟ್ನಲ್ಲಿ ಏನಿದೆ? ನಮ್ಮ ನಾಯಕ rahul gandhi ಅವರನ್ನು ಯಾವಾಗಲೂ ಅಪಹಾಸ್ಯ ಮಾಡುವ ಆರ್ಎಸ್ಎಸ್ನ ನಿರೂಪಣೆಗಳೊಂದಿಗೆ ಹೊಂದಿಕೆಯಾಗುವ ವ್ಯಕ್ತಿಗೆ ಜಾತ್ಯತೀತ ಪಕ್ಷದ ಅಧ್ಯಕ್ಷನಾಗಿ ಮತ್ತು ಜಾತ್ಯತೀತ ಸರ್ಕಾರದ ಡಿಸಿಎಂ ಆಗಿ ಸಾರ್ವಜನಿಕವಾಗಿ ಧನ್ಯವಾದ ಹೇಳುವುದು ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಪಕ್ಷದ ಕಾರ್ಯಕರ್ತರಿಗೆ ತಪ್ಪು ಸಂದೇಶವನ್ನು ರವಾನಿಸುತ್ತದೆ. ಪಕ್ಷದ ಪ್ರಗತಿ ಮತ್ತು ಬೆಳವಣಿಗೆಗೆ ರಾಜಿಯಾಗಬಾರದು. ನಮ್ಮ ಪಕ್ಷದ ಅಧ್ಯಕ್ಷರು ಅಮಿತ್ ಶಾ ಅವರೊಂದಿಗೆ ವೇದಿಕೆಯನ್ನು ಹಂಚಿಕೊಂಡು ಇಡೀ ರಾತ್ರಿ ಕಳೆಯುತ್ತಿದ್ದಾರೆ ಎನ್ನುವುದನ್ನು ಗ್ರಹಿಸಲು ಕಷ್ಟವಾಗುತ್ತಿದೆ.
ಸದ್ಯ ಡಿಕೆಶಿ ಕಟ್ಟರ್ ಹಿಂದುತ್ವದ ನಡೆ ಹಲವು ಅನುಮಾನಗಳಿಗೆ ಕಾರಣವಾಗಿದ್ದು, ಶಿವರಾತ್ರಿ ಜಾಗರಣೆ ನೆಪದಲ್ಲಿ dk shivakumar ಅಮಿತ್ ಶಾ ಮುಖಾಮುಖಿ ರಾಜಕೀಯ ಪಡಸಾಲೆಯಲ್ಲಿ ಬೇರೆ ಚರ್ಚೆ ಹುಟ್ಟುಹಾಕಿವೆ. ಇನ್ನು ಅಮಿತ್ ಶಾ ಡಿಕೆಶಿ ಭೇಟಿ ಸೌಜನ್ಯದ ಭೇಟಿಯಾಗಿದೆಯಾ, congress highcommand ಗೆ ಖಡಕ್ ವಾರ್ನ್ ಕೊಡೋ ಹಂತಕ್ಕೆ ಹೋಗಿದೆಯಾ ಎಂಬುದನ್ನ ಕಾಲವೇ ಉತ್ತರಿಸಬೇಕಿದೆ. Bureau report, Republic Kannada.
congress ಪಾಳ್ಯದಲ್ಲಿ ಟ್ರಬಲ್ ಶೂಟರ್ ಆಗಿರೋದು ಡಿಸಿಎಂ dk shivakumar. ಆದ್ರೆ dk shivakumar ಅವರೇ congress ಪಾಳ್ಯಕ್ಕೆ ಟ್ರಬಲ್ ಆಗ್ಬಿಟ್ರಾ, ಟಾರ್ಗೆಟ್ ಆಗ್ತಿದ್ದಾರಾ? ಇಂಥದೊಂದು ಪ್ರಶ್ನೆ ಕಾಡೋದಕ್ಕೆ ಇತ್ತೀಚಿನ ಹಲವು ಬೆಳವಣಿಗೆಗಳು ಕಾರಣ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಡಿಕೆಶಿ ಹಿಂದುತ್ವ, congress highcommand ಕೆಂಡ. ಡಿಸಿಎಂ ನಡೆಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಗರಂ. ಡಿಕೆಶಿ ರಾಜ್ಯ ರಾಜಕಾರಣ ಅಲ್ಲದೆ ದೇಶದ ರಾಜಕಾರಣದಲ್ಲಿ ತನ್ನದೇ ಶೈಲಿಯ ರಾಜಕಾರಣ ಮಾಡ್ತಿರೋ ವ್ಯಕ್ತಿ. congress ಜಾತ್ಯತೀತ ಜಪ ಮಾಡ್ತಿದ್ರೆ ನಮ್ಮ ಡಿಸಿಎಂ ಸಾಹೇಬ್ರು ಶಿವ ಜಪ ಮಾಡ್ತಿದ್ದಾರೆ. ಹಿಂದುತ್ವ, hindu ನಾಮ ಜಪಕ್ಕೆ ವಿರೋಧಿಯಾಗಿದ್ದ ಕಾಂಗ್ರೆಸ್ಗೆ ಡಿಕೆಶಿ ಸೆಡ್ಡು ಹೊಡೆದಿದ್ದಾರೆ. ಹೌದು, ಖರ್ಗೆ ವಾರ್ನಿಂಗ್ ಮಧ್ಯೆಯೂ ಕುಂಭಮೇಳಕ್ಕೆ ಹೋಗಿ ಬಂದ ಡಿಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಕೊಯಮತ್ತೂರಿನ ಇಶಾ ಫೌಂಡೇಶನ್ನಲ್ಲಿ ನಡೆದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ನಲ್ಲಿ ಅಪಸ್ವರ ಕೂಡ ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಹಾಕ್ತಾರೆ ಎಂದು ಡಿಕೆಶಿ ಹೇಳಿಕೆ ಬೆನ್ನಲ್ಲೇ ಎಐಸಿಸಿ ಕಾರ್ಯದರ್ಶಿ ಕೇರಳದ ಮಾಜಿ ಉಸ್ತುವಾರಿ PV Mohan ಬಹಿರಂಗವಾಗಿಯೇ ಅಸಮಾಧಾನ ಹೊರಹಾಕಿದ್ದಾರೆ. ಪಕ್ಷದ ತತ್ವ ಸಿದ್ಧಾಂತ ಹಾಗೂ rahul gandhi ತತ್ವಕ್ಕೆ ವಿರುದ್ಧವಾದ ನಡೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಇದಕ್ಕೆ ಡಿಕೆಶಿ ತಮ್ಮದೇ ಶೈಲಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
See, Mahakumbh Mela, I see, I'm a Hindu, I say, I'm a born Hindu, I will die as a Hindu. But I love all religion. I love all religion, I respect all religion. I love whichever religion. ತಪ್ಪೇನಿದೆ ಅವ್ರವ್ರದ್ದು, ಅವರು ಆಶೀರ್ವಾದ ಮಾಡ್ತಾರೆ ನನಗೆ. ನೀನ್ ಮಾಡ ಮಾಡೋಣ, ಅವ್ನ ಬಾಯಿನ ಬೀಗ ಹಾಕಕ್ಕಾಗ್ತದ, ನಾನೇನು ಮಾಡಬೇಡ, ಮಾತಾಡಬೇಡ ಅಂತ.
ಪೋಸ್ಟ್ನಲ್ಲಿ ಏನಿದೆ? ನಮ್ಮ ನಾಯಕ rahul gandhi ಅವರನ್ನು ಯಾವಾಗಲೂ ಅಪಹಾಸ್ಯ ಮಾಡುವ ಆರ್ಎಸ್ಎಸ್ನ ನಿರೂಪಣೆಗಳೊಂದಿಗೆ ಹೊಂದಿಕೆಯಾಗುವ ವ್ಯಕ್ತಿಗೆ ಜಾತ್ಯತೀತ ಪಕ್ಷದ ಅಧ್ಯಕ್ಷನಾಗಿ ಮತ್ತು ಜಾತ್ಯತೀತ ಸರ್ಕಾರದ ಡಿಸಿಎಂ ಆಗಿ ಸಾರ್ವಜನಿಕವಾಗಿ ಧನ್ಯವಾದ ಹೇಳುವುದು ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಪಕ್ಷದ ಕಾರ್ಯಕರ್ತರಿಗೆ ತಪ್ಪು ಸಂದೇಶವನ್ನು ರವಾನಿಸುತ್ತದೆ. ಪಕ್ಷದ ಪ್ರಗತಿ ಮತ್ತು ಬೆಳವಣಿಗೆಗೆ ರಾಜಿಯಾಗಬಾರದು. ನಮ್ಮ ಪಕ್ಷದ ಅಧ್ಯಕ್ಷರು ಅಮಿತ್ ಶಾ ಅವರೊಂದಿಗೆ ವೇದಿಕೆಯನ್ನು ಹಂಚಿಕೊಂಡು ಇಡೀ ರಾತ್ರಿ ಕಳೆಯುತ್ತಿದ್ದಾರೆ ಎನ್ನುವುದನ್ನು ಗ್ರಹಿಸಲು ಕಷ್ಟವಾಗುತ್ತಿದೆ.
ಸದ್ಯ ಡಿಕೆಶಿ ಕಟ್ಟರ್ ಹಿಂದುತ್ವದ ನಡೆ ಹಲವು ಅನುಮಾನಗಳಿಗೆ ಕಾರಣವಾಗಿದ್ದು, ಶಿವರಾತ್ರಿ ಜಾಗರಣೆ ನೆಪದಲ್ಲಿ dk shivakumar ಅಮಿತ್ ಶಾ ಮುಖಾಮುಖಿ ರಾಜಕೀಯ ಪಡಸಾಲೆಯಲ್ಲಿ ಬೇರೆ ಚರ್ಚೆ ಹುಟ್ಟುಹಾಕಿವೆ. ಇನ್ನು ಅಮಿತ್ ಶಾ ಡಿಕೆಶಿ ಭೇಟಿ ಸೌಜನ್ಯದ ಭೇಟಿಯಾಗಿದೆಯಾ, congress highcommand ಗೆ ಖಡಕ್ ವಾರ್ನ್ ಕೊಡೋ ಹಂತಕ್ಕೆ ಹೋಗಿದೆಯಾ ಎಂಬುದನ್ನ ಕಾಲವೇ ಉತ್ತರಿಸಬೇಕಿದೆ. Bureau report, Republic Kannada.
congress ಪಾಳ್ಯದಲ್ಲಿ ಟ್ರಬಲ್ ಶೂಟರ್ ಆಗಿರೋದು ಡಿಸಿಎಂ dk shivakumar. ಆದ್ರೆ dk shivakumar ಅವರೇ congress ಪಾಳ್ಯಕ್ಕೆ ಟ್ರಬಲ್ ಆಗ್ಬಿಟ್ರಾ, ಟಾರ್ಗೆಟ್ ಆಗ್ತಿದ್ದಾರಾ? ಇಂಥದ್ದೊಂದು ಪ್ರಶ್ನೆ ಕಾಡೋದಕ್ಕೆ ಇತ್ತೀಚಿನ ಹಲವು ಬೆಳವಣಿಗೆಗಳು ಕಾರಣ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಡಿಕೆಶಿ ಹಿಂದುತ್ವ, congress highcommand ಕೆಂಡ. ಡಿಸಿಎಂ ನಡೆಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಗರಂ. ಡಿಕೆಶಿ ರಾಜ್ಯ ರಾಜಕಾರಣ ಅಲ್ಲದೆ ದೇಶದ ರಾಜಕಾರಣದಲ್ಲಿ ತನ್ನದೇ ಶೈಲಿಯ ರಾಜಕಾರಣ ಮಾಡ್ತಿರೋ ವ್ಯಕ್ತಿ. congress ಜಾತ್ಯತೀತ ಜಪ ಮಾಡ್ತಿದ್ರೆ ನಮ್ಮ ಡಿಸಿಎಂ ಸಾಹೇಬ್ರು ಶಿವ ಜಪ ಮಾಡ್ತಿದ್ದಾರೆ. ಹಿಂದುತ್ವ, hindu ನಾಮ ಜಪಕ್ಕೆ ವಿರೋಧಿಯಾಗಿದ್ದ ಕಾಂಗ್ರೆಸ್ಗೆ ಡಿಕೆಶಿ ಸೆಡ್ಡು ಹೊಡೆದಿದ್ದಾರೆ. ಹೌದು, ಖರ್ಗೆ ವಾರ್ನಿಂಗ್ ಮಧ್ಯೆಯೂ ಕುಂಭಮೇಳಕ್ಕೆ ಹೋಗಿ ಬಂದ ಡಿಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಕೊಯಮತ್ತೂರಿನ ಇಶಾ ಫೌಂಡೇಶನ್ನಲ್ಲಿ ನಡೆದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ನಲ್ಲಿ ಅಪಸ್ವರ ಕೂಡ ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಹಾಕ್ತಾರೆ ಎಂದು ಡಿಕೆಶಿ ಹೇಳಿಕೆ ಬೆನ್ನಲ್ಲೇ ಎಐಸಿಸಿ ಕಾರ್ಯದರ್ಶಿ ಕೇರಳದ ಮಾಜಿ ಉಸ್ತುವಾರಿ PV Mohan ಬಹಿರಂಗವಾಗಿಯೇ ಅಸಮಾಧಾನ ಹೊರಹಾಕಿದ್ದಾರೆ. ಪಕ್ಷದ ತತ್ವ ಸಿದ್ಧಾಂತ ಹಾಗೂ rahul gandhi ತತ್ವಕ್ಕೆ ವಿರುದ್ಧವಾದ ನಡೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಆದರೆ ಇದಕ್ಕೆ ಡಿಕೆಶಿ ತಮ್ಮದೇ ಶೈಲಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
See, Mahakumbh Mela, I see, I'm a Hindu, I say, I'm a born Hindu, I will die as a Hindu. But I love all religion. I love all religion, I respect all religion. I love whichever religion. ತಪ್ಪೇನಿದೆ ಅವ್ರವ್ರದ್ದು, ಅವರು ಆಶೀರ್ವಾದ ಮಾಡ್ತಾರೆ ನನಗೆ. ನೀನ್ ಮಾಡೋಣ, ಅವ್ನ ಬಾಯಿನ ಬೀಗ ಆಗ್ತದ, ನಾನೇನು ಮಾಡಬೇಡ, ಮಾತಾಡಬೇಡ ಅಂತ.
ಪೋಸ್ಟ್ನಲ್ಲಿ ಏನಿದೆ? ನಮ್ಮ ನಾಯಕ rahul gandhi ಅವರನ್ನು ಯಾವಾಗಲೂ ಅಪಹಾಸ್ಯ ಮಾಡುವ ಆರ್ಎಸ್ಎಸ್ನ ನಿರೂಪಣೆಗಳೊಂದಿಗೆ ಹೊಂದಿಕೆಯಾಗುವ ವ್ಯಕ್ತಿಗೆ ಜಾತ್ಯತೀತ ಪಕ್ಷದ ಅಧ್ಯಕ್ಷನಾಗಿ ಮತ್ತು ಜಾತ್ಯತೀತ ಸರ್ಕಾರದ ಡಿಸಿಎಂ ಆಗಿ ಸಾರ್ವಜನಿಕವಾಗಿ ಧನ್ಯವಾದ ಹೇಳುವುದು ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಪಕ್ಷದ ಕಾರ್ಯಕರ್ತರಿಗೆ ತಪ್ಪು ಸಂದೇಶವನ್ನು ರವಾನಿಸುತ್ತದೆ. ಪಕ್ಷದ ಪ್ರಗತಿ ಮತ್ತು ಬೆಳವಣಿಗೆಗೆ ರಾಜಿಯಾಗಬಾರದು. ನಮ್ಮ ಪಕ್ಷದ ಅಧ್ಯಕ್ಷರು ಅಮಿತ್ ಶಾ ಅವರೊಂದಿಗೆ ವೇದಿಕೆಯನ್ನು ಹಂಚಿಕೊಂಡು ಇಡೀ ರಾತ್ರಿ ಕಳೆಯುತ್ತಿದ್ದಾರೆ ಎನ್ನುವುದನ್ನು ಗ್ರಹಿಸಲು ಕಷ್ಟವಾಗುತ್ತಿದೆ.
ಸದ್ಯ ಡಿಕೆಶಿ ಕಟ್ಟರ್ ಹಿಂದುತ್ವದ ನಡೆ ಹಲವು ಅನುಮಾನಗಳಿಗೆ ಕಾರಣವಾಗಿದ್ದು, ಶಿವರಾತ್ರಿ ಜಾಗರಣೆ ನೆಪದಲ್ಲಿ dk shivakumar ಅಮಿತ್ ಶಾ ಮುಖಾಮುಖಿ ರಾಜಕೀಯ ಪಡಸಾಲೆಯಲ್ಲಿ ಬೇರೆ ಚರ್ಚೆ ಹುಟ್ಟುಹಾಕಿವೆ. ಇನ್ನು ಅಮಿತ್ ಶಾ ಡಿಕೆಶಿ ಭೇಟಿ ಸೌಜನ್ಯದ ಭೇಟಿಯಾಗಿದೆಯಾ, congress highcommand ಗೆ ಖಡಕ್ ವಾರ್ನ್ ಕೊಡೋ ಹಂತಕ್ಕೆ ಹೋಗಿದೆಯಾ ಎಂಬುದನ್ನ ಕಾಲವೇ ಉತ್ತರಿಸಬೇಕಿದೆ. Bureau report, Republic Kannada.